ಯಾರ್ಯಾರು ಬಿಜೆಪಿಗೆ ಹೋಗ್ತಾರೆ ವಾಷಿಂಗ್ ಪೌಡರ್ ನಿರ್ಮಾ ಇದ್ದಂಗೆ. ಯಾವ್ದೇ ಒಬ್ಬ ಬಿಜೆಪಿಗೆ ಹೋಗ್ಬಿಟ್ರೆ washing powder Nirma, washing powder Nirma. ಅವ್ರಿಗೆ ಗುರ್ತಿದ ನಂಬರ್ ಸರಿ ಇಲ್ಲ ಅಂತ ಹೇಳಿ ಜನಕ್ಕೆ ಸುಳ್ಳು ಹಾದಿ ತಪ್ಪಿಸ್ಬೇಕು, ಯಾರನ್ನ ಕರ್ಕೊಂಡು ಜೈಲಿಗೆ ಹಾಕ್ಬೇಕು. ಬೆಳಗ್ಗಿನ ಸಾಯಂಕಾಲವರೆಗೆ ಮೋದಿ ಬಿಟ್ರೆ ಇನ್ನೇನಿಲ್ಲ ಈ ದೇಶದಲ್ಲಿ. ಇವತ್ತು ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಏನು ಅಲಿಗೇಷನ್ ಇತ್ತು, ಅವರೇ ದೂರಿಟ್ಟಿದ್ರು. ಇವತ್ತು ಮತ್ತೆ ಜನಾರ್ದನ್ ರೆಡ್ಡಿ ಅವರೇ ತಗೊಳ್ತಾ ಇದ್ದಾರೆ. ಕಾರಣ ಏನು? ಇವತ್ತು ಗೆಲ್ಬೇಕು ಡೆಸ್ಪರೇಟ್ ಆಗಿದ್ದಾರೆ, ಅವ್ರಿಗೆ ಗುರ್ತಿದ ನಂಬರ್ ಸರಿ ಇಲ್ಲ ಅಂತ ಹೇಳಿ. ನಾನು ಹೇಳ್ತಾ ಇದ್ದೀನಿ, ಮೂವತ್ತೇಳು ಪರ್ಸೆಂಟ್ ಏನೋ ಅವ್ರ ವೋಟ್ ಬ್ಯಾಂಕ್ ವೋಟನ್ನು ತಗೊಂಡು ಕಳೆದ ಬಾರಿ, ಈ ಬಾರಿ B J P be restricted only twenty nine or thirty percent. They will be restricted to only one eighty to two hundred seats ನನ್ನ ನನ್ನ ಇರ್ತಕ್ಕಂಥ ವಿಚಾರದಲ್ಲಿ. ಈಗ ಅವ್ರಿಗೆ ಗುರ್ತಿದೆ, ಈ ಸರ್ವೆ ಅವರಿಗೆ ನೂರ ಅರವತ್ತರಿಂದ ನೂರ ಎಂಬತ್ತು ಸೀಟ್ ಸಿಗ್ತಾ ಇದೆ. ಇದನ್ನ ಮೇಲೆ ಬರ್ಬೇಕಲ್ಲ. ಈಗ ಇ ವಿ ಎಂ ಟ್ಯಾಂಪರಿಂಗ್ ಮಾಡಬೇಕು, ಜನಕ್ಕೆ ಸುಳ್ಳು ಹಾದಿ ತಪ್ಪಿಸ್ಬೇಕು, ಯಾರನ್ನ ಕರ್ಕೊಂಡು ಜೈಲಿಗೆ ಹಾಕ್ಬೇಕು, ಇನ್ನೊಬ್ಬರನ್ನ ಎಳ್ಕೋಬೇಕು. ಇದೇ ಬಿಟ್ರೆ ಇನ್ನೇನಿದೆ ಈ ದೇಶದಲ್ಲಿ? ಬೇರೆ ಏನಿದೆ ಹೇಳ್ರಿ? ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಮೋದಿ ಬಿಟ್ರೆ ಇನ್ನೇನಿಲ್ಲ ಈ ದೇಶದಲ್ಲಿ.
ಬಿಜೆಪಿಗೆ ಹೋದವರೆಲ್ಲ ಸಂತರಾಗ್ತಾರ, ಇಲ್ಲಿದ್ದವ್ರು ಬೇರೆ.
ಹಂಗೆ ಆಗಿದೆ ಅಲ್ಲ. ಯಾರ್ಯಾರು ಬಿಜೆಪಿಗೆ ಹೋಗ್ತಾರೆ ವಾಷಿಂಗ್ ಪೌಡರ್ ನಿರ್ಮಾ ಇದ್ದಂಗೆ ಅದು. ಯಾವ್ದೇ ಒಬ್ಬ ಬಿಜೆಪಿಗೆ ಹೋಗ್ಬಿಟ್ರೆ washing powder Nirma, washing powder Nirma ಅಲ್ಲ, ಎಲ್ಲ ವಾಷಿಂಗ್ ಪೌಡರ್ ನಿರ್ಮಾ.